ನಿಮ್ಮ ಪ್ರೀತಿಯ ಹಳ್ಳಿ ಹುಡುಗ ವಿನೋದ್ ಮಾಡುವ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋದು ನಿಮಗೆ ಎಲ್ಲ ಅತ್ಯುತ್ತಮದ ಒಂದು ಪ್ರೇಕ್ಷಣೆ ಮುಖಾಂತರ. ಇವತ್ತು ನಾವು ಹಂಡಿ ಬಡಗನಾಥ್ ಅಂತ ಹೇಳಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲರೂ ನೀವು ಸಹ ಈ ವಿಡಿಯೋನ ನೋಡಿ ಆನಂದಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಾನು ಈಗ ಹೋಗ್ತಾ ಇದ್ದೇನೆ, ನೋಡೋಂತ್ರಿ ಈಗ ಯಾವ ಥರ ಹಂಡಿ ಬಡಗನಾಥನ ವ್ಯೂ ಪಾಯಿಂಟ್ ಹೇಗಿದೆ ಅಂತ ಹೇಳಿ ನಾನು ನಿಮ್ಮಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬರ್ರಿ, ನಾವು ನೋಡ್ಲಿಕ್ಕೆ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಬರ್ತೀನಿ. ನಾವು ಹಂಡಿ ಬಡಗನಾಥ್ಗೆ ಎಂಟ್ರೆನ್ಸಿಗೆ ಬಂದಿದ್ದೀವಿ ಈಗ. ಈಗ ಇಲ್ಲಿಂದ ಇನ್ನೂ ಒಂದು ನಾಲ್ಕು ಕಿಲೋಮೀಟ್ರ್ ನಾವು ಒಳಗಡೆ ಹೋಗ್ಬೇಕು. ಟೈಮ್ ನೋಡಿದ್ರೆ ಆಗಿದೆ. ಆದರೂ ಸಹ ನಿಮ್ಮ ಸಲುವಾಗಿ ನಾನು ಹಂಡಿ ಬಡಗನಾಥ್ಗೆ ಹೋಗ್ತೀನಿ. ಟೈಮ್ ಆದರೂ ಸಹ ನಿಮಗೆ ಆ ವ್ಯೂ ಪಾಯಿಂಟನ್ನು ತೋರಿಸ್ತಾ ಇದ್ದೇನೆ ಅಂತ ಹೇಳಿ ಹೋಗ್ತಾ ಇರೋ ನಡೀರಿ.
ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ನಾವು ಹಂಡಿ ಬಡಗನಾಥಗೆ ಬಂದ್ಬಿಟ್ಟಿದ್ವಿ. ಈಗ ಹಂಡಿ ಬಡಗನಾಥನ ನೋಡೋಣ ಬರ್ರಿ, ವ್ಯೂ ಹೆಂಗಿದೆ ನಮ್ಮ ದೇವಸ್ಥಾನದ ಎಲ್ಲ ಬಸವನವರು. ಈಗ ಜಸ್ಟ್ ಎಂಟ್ರಿ ಆದ್ವಿ ಇಲ್ಲಿ. ಈಗ ಒಳಗೆ ಎಂಟ್ರಿ ಹೊಡೆದ್ವಿ. ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಇಲ್ಲಿ ಬಂದೇವಿ ಹಂಡಿ ಬಡಗನಾಥ್ಗೆ. ಭಾಳ ದಟ್ಟವಾದ ಕಾ ಅರಣ್ಯ ಒಳಗೆ ಐತಿದೆ. ಆದರೂ ಅಲ್ಲಿಂದ ನಾವು ಬಂದ್ವಿ. ಈಗ ಹಂಡಿ ಬಡಗನಾಥಗೆ ಇದೇ ನಮ್ಮ ಹಂಡಿ ಭಕ್ತನ ದರ್ಶನಕ್ಕೆ. ನಮ್ಮೆಲ್ಲ ಸ್ವಾಮಿಗಳು ಇಲ್ಲಿ ಇದ್ದಾರೆ. ಹ್ಞೂ ನೋಡ್ರಿ, ಭಾಳ ಮೇಲಿದೆ, ಮೇಲೆ ಗುಡ್ಡದಲ್ಲಿದೆ ರೀ ಲಾಸ್ಟ್ ಎಂಟ್ರೆನ್ಸಿಗೆ. ಹಾಂ, ಈಗ ಇಲ್ಲಿ ಒಳಗೆ ಬಂದ್ವಿ. ಸ್ವಲ್ಪ ಕತ್ಲಿದೆ, ಕರೆಂಟಿನ ಪ್ರಾಬ್ಲಮ್ ಇದೆ ಅನಿಸುತ್ತೆ.
ನೋಡ್ರಿ, ನಾನು ಸ್ವಲ್ಪ ಕಾಣ್ತಾ ಇಲ್ಲ, ಆದರೂ ಎಷ್ಟು ಮಾಡ್ಕೋರಿ. ಯಾಕಂದ್ರೆ ನಾನು ಕಾಣೋಕ್ಕಿಂತ ಮುಂಚೆ ನಿಮ್ಗೆ ಇಲ್ಲಿದೆ ಹಂಡಿ ಬಗ ಬಡಗನಾಥದ ಇಲ್ಲಿನ ದೇವಸ್ಥಾನಗಳನ್ನು ತೋರಿಸ್ತಾ ಇದ್ದೀನಿ. ಇವು ಸಹ ಹಳೆ ಕಾಲದ ಕಟ್ಟಿದಾವ. ಹಾಗೆ ಮುಂದೆ ಹೋಗೋಣ ಮತ್ತೆ. ಇದು ಕರೆಂಟ್ ಇಲ್ಲ ಅನಿಸುತ್ತೆ.
ಹ್ಮ್.
ನಮ್ಮ ಗಣೇಶನ ವಿಗ್ರಹನೂ ಸಹ ಇಲ್ಲೈತಿ. ಸ್ವಾಮಿಗಳು. ಹಾಗೆ ಮುಂದಕ್ಕೆ ಬಂದರೆ ಡಿ ಬಡಗನಾಥ ದೇವಸ್ಥಾನ ಸಹ ಇದೆ. ಕರೆಂಟ್ ಇಲ್ಲೇನ್ರಿ? ಕರೆಂಟ್ ಇಲ್ಲೇನ್ರಿ?
ಕರೆಂಟ್ ಇಲ್ಲ.
ಹಾಂ, ಬಂದ್ವಿ. ಆದರೂ ದರ್ಶನನೂ ಆಯ್ತು ಅಜ್ಜಾರ್ದ. ಅಲ್ಲಿಂದ ಬಂದಿದ್ದಕ್ಕೂ ತೀರ್ಥನೂ ಸಿಗುತ್ತೆ. ನಾವು ಬಂದಾಗಿತ್ತು ಅಂತ ತಿಳ್ಕೊಂಡಿದ್ವಿ, ಆದರೂ ಅಜ್ಜನವ್ರ ತೀರ್ಥನೂ ಸಿಗ್ತು.
ಯಾಕಂದ್ರೆ ರಾಮ.
ಸ್ವಾಮಿಗಳು ಇಲ್ಲಿ ವಿಡಿಯೋ ಮಾಡೋಕ್ಕೆ ಇದು ಮಾಡ್ತಿದಾರೆ. ಆದ್ರೂ ಎಲ್ಲ ವ್ಯೂ ಬಂದಿದೆ, ಎಲ್ಲ ನೋಡ್ರಿ ಎಲ್ಲ. ಮತ್ತು ಇಲ್ಲಿ ದೇವಸ್ಥಾನಗಳು ಇದಾವ, ಇಲ್ಲಿ ನೋಡ್ರಿ. ಇಲ್ಲಿ
ಗುರೂಜಿ ಯಾಕೆ ಸತ್ತಿದ್ದಿಲ್ಲ ಮಧ್ಯನ?
ಇಲ್ಲಿ ಸಮಾಧಿಗಳು ಇರ್ಬೋದು ಬಹುಶಃ, ಇಲ್ಲ ಗುರುಜಿಗಳದು. ಒಂದ್ಸಲ ಬರ್ರಿ ಎಲ್ಲರೂ, ಇಲ್ಲಿ ಬಂದು ನೋಡ್ಕೊಂಡು ಹೋಗ್ರಿ. ದೇವಸ್ಥಾನದಾಗ ಬರ್ರಿ, ಯಾಕಂದ್ರೆ ಮಸ್ತ್ ಐತಿ ಎಲ್ಲ ವ್ಯೂ ಪಾಯಿಂಟ್ ಫುಲ್. ಎಲ್ಲಿ ನೋಡ್ಲಿಕ್ಕೆ ಹೋದ್ರೂ ಸಿಗಲ್ಲ.
ಗುರೂಜಿಯವರು ಇಲ್ಲೇ ಇಲ್ಲೇ ಸಮಾಧಿ ಕಂಡು ಇಲ್ಲೇ ನಿಧನ ಆಗ್ಯಾರ.
ಇದು ಗುರುಜಿ ನೋಡ್ರಿ, ಗುರುಜಿದ ನೋಡ್ಲಿಕ್ಕೆ ಮಸ್ತ್ ಐತಿ. ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ ಫ್ಯಾಮಿಲಿ ಸಮೇತ. ಯಾಕಂದ್ರೆ ಎಲ್ಲ ಸ್ವಲ್ಪ ಕತ್ಲಿದ್ದಕ್ಕೆ ಅದ್ರಲ್ಲಿ ತೋರಿಸ್ತಾ ಇದ್ದೇವೆ.
ಎಲ್ಲ ಒಳಗೆ ಒಂಥರ ಗುಹೆ ಒಳಗಿದ್ದಂಗಿದೆ. ಏಕೋ ಸೌಂಡ್ ಸುಧಾ ಬರ್ತಾ ಇದೆ ಇಲ್ಲಿ. ಎಲ್ಲರೂ ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ರಿ. ನೋಡ್ರಿ, ಎಲ್ಲ ಗುಹೆ ಒಳಗೆ ಕರೆಂಟ್ ಇದನ್ನೇ ಕರೆಂಟ್ ಎಲ್ಲ ಕಾಣಿಸ್ತೈತಿ. ಒಂದ್ಸಲ ಬಂದು ನೋಡ್ಕೊಂಡು ವಿಸಿಟ್ ಮಾಡಿರಿ. ಹಂಡಿ ಬಡಗನಾಥ ಅಂಥೇಳಿ ತುಂಬ ದೊಡ್ಡ ಫೇಮಸ್ ಇರುವಂಥದ್ದು, ಪವಾಡ ಪುರುಷನು ಥರ ಇರುವಂಥ ಒಂದು ಸ್ಥಳ ಐತಿ. ಹೀಗೆ ನೋಡ್ಬೋದು ಗುಡ್ಡದ್ದು ವ್ಯೂ ಪಾಯಿಂಟ್ ಹೆಂಗೈತಿ ಇಲ್ಲಿ. ಇಲ್ಲಿ ಇಲ್ಲಿ
ಇಲ್ಲ, ಹಂಗಾಸಿ ಬರ್ಬೇಕು, ಹಂಗಾಸಿ ಬರ್ಬೇಕು. ಇಲ್ಲ, ಈ ಕಡೆ ದಾರಿ ಐತೆ.
ನೋಡ್ರಿ ಫ್ರೆಂಡ್ಸ, ಮಸ್ತ್ ಐತಿ. ಆದರೂ ಒಂದ್ಸಲ ಎಲ್ಲರೂ ಒಟ್ಟು ಬರ್ರಿ, ಯಾಕಂದ್ರೆ ಇಲ್ಲಿ ವ್ಯೂ ಪಾಯಿಂಟ್ ಯಾವ ಥರ ಇದನ್ನ ಐತಂದ್ರೆ ಫುಲ್ಲು ದಟ್ಟವಾದ ಅರಣ್ಯ ಪ್ರದೇಶ ಹೊಂದ್ಕೊಂಡೈತಿ ಇದು. ನೋಡ್ರಿ ಯಾವ ಥರ ಪಾಯಿಂಟ್ ಐತಿ ನೋಡ್ರಿ ಫ್ರೆಂಡ್ಸ. ಮತ್ತೊಂದು ಇಲ್ಲೇ ಐತಿ. ಇದು ಅಡ್ಡಾಡ್ಬೇಕಂದ್ರೂ ಒಂದು ಕನಿಷ್ಠ ಒಂದು ಎರಡು ಮೂರು ತಾಸರ ಬೇಕಾ. ಇದು ಇಲ್ಲಿಂದ ಹೋಗ್ಬೇಕಾ?
ಹ್ಞೂ ಹ್ಞೂ.
ಹ್ಞೂ ನಡಿ. ಇಲ್ಲಿ ಒಂದು ಅಂಡರ್ಗ್ರೌಂಡ್ ಗುಹೆ ಐತಿ. ಈ ಗುಹೆ ಒಳಗಿಂದ ಹೋಗ್ತಾ ಇದೀವಿ. ತುಂಬ ಕಷ್ಟಪಟ್ಟು ಒಳಗಿಂದ ಬರ್ಬೇಕಾ. ಮಸ್ತ್ ಐತಿ ಒಟ್ಟು ಗುಹೆ ಒಳಗಿಂದ ಪಾಸ್ ಆದ್ವಿ. ಎಲ್ಲ ಬಂಡೆದ ಒಂದು ಗುಹೆ ಐತಿ ಇಲ್ಲಿ. ಇಲ್ಲಿ ಒಂದು ದೇವಸ್ಥಾನ ಐತಿ. ನೋಡಕ್ಕೆ ಯಾರ ಕಣ್ಣು ಸಾಲಂಗಿಲ್ಲ ಈ ಪಾಯಿಂಟಲ್ಲಿ.
ಎಲ್ಲ ಗುಡ್ಡ ಎಲ್ಲ ನೋಡ್ರಿ ಹೆಂಗೈತಿ, ಫುಲ್ ಎಲ್ಲ ಬಂಡೆ ಒಳಗಿರುವಂಥದ್ದು, ಯಾವುದು ಮಾಡಿಸಿದ್ದಲ್ಲ.
ಇಲ್ಲ ಶಿವ.
ನೋಡ್ರಿ ಗುಹೆ ಹೆಂಗೈತಿ, ಅದ್ರೊಳಗಿಂದ ಬಾ ಪಾಸಾಗಿ ಬಂದೀವಿ ನಾವೀಗ. ಈಗ ಎಂಟ್ರೆನ್ಸ್ ಇದ್ರ ಒಳಗಿಂದ ಈಗ ಮತ್ತೆ ಪಾಸ್ ಆಗ್ಬೇಕು ನೋಡ್ರಿ. ಈಗ ಇಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಅಪ್ಪ ಯಾವ ಥರ ಆಯ್ತು ನೋಡ್ರಿ.
ಇಲ್ಲಿಂದ ಹೊರಗೆ ಹೊಂಟೇವಿ ನೋಡ್ರಿ ದೇವಸ್ಥಾನದಿಂದ. ಸ್ವಲ್ಪ ಮುಂದಕ್ಕೆ ಬಂದ್ವಿ. ಈಗ ಹೊರಗೆ ಹೋಗಿ ಹೊರಗಿಂದ ಎಲ್ಲಿ ತೋರ್ಸಂತ ಅಲ್ಲಿಂದ.
ಫ್ರೆಂಡ್ಸ್, ಇಲ್ಲಿಂದ ಮತ್ತೆ ಈಗ ಹೊರಗೆ ಬಂದ್ವಿ. ಎಂಟ್ರೆನ್ಸ್ ಅಂದ್ರೆ ಅಲ್ಲಿಂದ ಎಲ್ಲ ಸುತ್ತಾಡಿದ್ವಿ. ಈಗ ಕತ್ಲಾಗ ಟೈಮ್ ಐತಲ್ಲ, ಈಗ ಯಾಕಂದ್ರೆ ಜಂಗಲ್ ಇಲ್ಲಿ ಪ್ರಾಣಿಗಳದ್ದು ಭಾಳ ಇದನ್ನೈತಿ. ಯಾಕಂದ್ರೆ ಈ ಟೈಮಲ್ಲಿ ಒಳಗೆ ಬರೋಕ್ಕೂ ಬಿಡೋದಿಲ್ಲ. ಯಾಕಂದ್ರೆ ಇಲ್ಲಿಂದ ಇಲ್ಲಿಂದ ಒಂದು ನಿಮಗೆ ಒಂದು ಪಾಯಿಂಟ್ ತೋರಿಸ್ತೀನಿ.
ದಾಂಡೇಲಿ ತಾಲೂಕು.
ಹಾಯ್ ಫ್ರೆಂಡ್ಸ್, ಎಲ್ಲ ನೋಡಿದ್ವಿ ಹಂಡಿ ಬಡಗನಾಥಂದ ಪ್ಲೇಸ ಮಸ್ತ್ ಅನ್ನಿಸ್ತ ನಮಗಂತರೂ. ನಿಮ್ಗೆ ಹೆಂಗೆ ಅನಿಸ್ತರೋ ಕಮೆಂಟ್ ಮುಖಾಂತರ ಬೇಕಾದ್ರೆ ತಿಳಿಸ್ರಿ. ಯಾಕಂದ್ರೆ ಎಲ್ಲ ಪಾಯಿಂಟ್ ನೋಡಿದ್ವಿ. ಯಾಕಂದ್ರೆ ಟೈಮೂ ಆಗೈತಿ. ಯಾಕಂದ್ರೆ ಇಲ್ಲಿ ಪ್ರಾಣಿಗಳದ್ದು ಕಾಟ ಭಾಳ ಐತಿ. ಯಾಕಂದ್ರೆ ಜಂಗಲ್ದಾಗಿಂದ ನಾವು ಇಲ್ಲಿಂದ ರೋಡಿಗೆ ಹೋಗ್ಬೇಕಂದ್ರೆ ಮಿನಿಮಮ್ ನಾಲ್ಕರಿಂದ ಐದು ಕಿಲೋಮೀಟ್ರ್ ಹೋಗ್ಬೇಕು. ಅದ್ರ ಸಲುವಾಗಿ ನಾವು ಈ ವ್ಯೂ ಪಾಯಿಂಟ ಇಲ್ಲೊಂದು ಪಾಯಿಂಟ್ ಕಾಣ್ತೈತಿ. ಯಾಕಂದ್ರೆ ಅದು ನಮ್ಮ ಉತ್ತರ ಕನ್ನಡ ಡಿಸ್ಟಿಕ್ಕು ದಾಂಡೇಲಿ ತಾಲೂಕದಲ್ಲಿರೋ ಒಂದು ಪೇಪರ್ ಮಿಲ್ಲಿಂದ ಒಂದು ವ್ಯೂ ಕಾಣ್ತೈತಿ ಇಲ್ಲಿ. ಅದು ಸ್ವಲ್ಪ ನಿಮಗೆ ಬೆಳಕಲ್ಲಿ ತೆಗೆದ್ರೆ ಸ ಕಿತ್ತ, ಯಾಕಂದ್ರೆ ಟೈಮ್ ಆಗಿದ್ದ ಸಂಬಂಧ ತೋರ್ಸೋಕ್ಕಾಗಲಿಲ್ಲ ಇನ್ನೂ. ಯಾಕಂದ್ರೆ ನಿಮಗೆ ಕಮೆಂಟ್ ಮುಖಾಂತರ ಇನ್ನೂ ಯಾವ ಪ್ಲೇಸ್ ನೀವು ನೋಡ್ಬೇಕಂತ ಹೇಳ್ರಿ, ಅದನ್ನು ನಾವು ನೋ ಟ್ರೈ ಮಾಡ್ತೀನಿ. ಇನ್ನೂ ಭಾಳಷ್ಟು ಪ್ಲೇಸ್ ಇದಾವೆ. ಈಗ ಅದೇ ಥರ ನಿಮಗೆ ವಿಡಿಯೋ ನಾವು ಇನ್ನೂ ನೆಕ್ಸ್ಟ್ ವಿಡಿಯೋದಾಗ ಮತ್ತೊಂದು ಪ್ಲೇಸನ್ನು ತೋರಿಸ್ತೀನಿ ನಿಮಗೆ. ನಿಮ್ಮ ಪ್ಲೀಸ್ ನಿಮ್ಮ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆ್ಯಂಡ್ ನಿಮ್ಮದೊಂದು ಲೈಕ್ ಇರಲಿ. ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿಯ ಹಳ್ಳಿಯ ಹುಡುಗ ವಿನೋದ್ ಕಟ್ಟಿಮನಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ದಯವಿಟ್ಟು. ಬಾಯ್.